ಸ್ನೇಹಿತರೆ ನಮಸ್ಕಾರ, Padmashree life style YouTube ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ಮಂಗಳ ಗೌರಿಯ ವ್ರತದ ಒಂದೆರಡು ಮುಖ್ಯವಾದ ಮಾಹಿತಿಯನ್ನು ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಅಷ್ಟೇ ಅಲ್ಲದೆ ಮಂಗಳ ಗೌರಿಯ ಒಂದು ನಲವತ್ತ್ಮೂರು ನಾಮಗಳನ್ನು ಹೇಳ್ತೇನೆ. ನೀವು ನಾಳೆ ಪೂಜೆ ಆದ ನಂತರ ಅದನ್ನು ಕೇಳಿದ್ರೆ ಸಾಕು, ಅಥವಾ ನಿಮಗೇನಾದರೂ ಸಾಧ್ಯ ಆದರೆ ಒಂದು ನೋಟ್ಬುಕ್ನಲ್ಲಿ ಬರೆದಿಟ್ಕೊಂಡು ನೀವು ಕೂಡ ಸ್ವತಃ ಈ ನಾಮಗಳನ್ನು ಹೇಳ್ಕೊಳ್ಬಹುದು. ನನಗಿವತ್ತು ಬರೆದು ಹಾಕ್ತ ಹಾಕಲಿಕ್ಕೆ ಅಷ್ಟೊಂದು ಸಮಯ ಇಲ್ಲವಾದ ಕಾರಣ ನಾನೇ ಹೇಳ್ತಾ ಇದ್ದೀನಿ. ನೀವು ಕೇಳಿದ್ರೂ ಸಾಕು, ಅಥವಾ ಸಾಧ್ಯ ಆದರೆ ನೀವು ಬರೆದಿಟ್ಕೊಂಡು ಹೇಳ್ಕೊಳ್ಬಹುದು. ಇನ್ನು ಬಹುಮುಖ್ಯವಾಗಿ ಮೊದಲನೆಯ ವಿಚಾರ ಅಂತಂದರೆ ಈ ಒಂದು ವ್ರತವನ್ನು ಹೇಗೆ ಶುರು ಮಾಡ್ಬೋದು ಅಂತ ತಿಳಿಸ್ಕೊಡ್ತಾ ಇದ್ದೀನಿ. ಈ ಒಂದು ಮಂಗಳ ವ್ರತ ಗೌರಿಯ ವ್ರತವನ್ನು ಮಾಡುವಂತಹ ಹೆಣ್ಣುಮಕ್ಕಳು ವಿವಾಹವಾದ ಮೊದಲನೇ ವರ್ಷ ಮಾಡ್ತಾ ಇದ್ದರೆ ಅವರು ತಮ್ಮ ತಾಯಿಯ ಮನೆಯಲ್ಲಿ ಮಾಡಬೇಕು. ಅಂದರೆ ಈ ಒಂದು ವ್ರತವನ್ನು ಮೊದಲನೇ ವರ್ಷನೇ ಮಾಡಬೇಕು. ಆದರೆ ಮದುವೆಯಾದ ಹೆಣ್ಣುಮಕ್ಕಳು ತಮ್ಮ ತಾಯಿಯ ಮನೆಯಲ್ಲಿ ಈ ಒಂದು ಮೊದಲನೇ ವರ್ಷದ ವ್ರತವನ್ನು ಕೈಗೊಳ್ಳಬೇಕು. ಅನಂತರ ಈ ಒಂದು ವ್ರತವನ್ನು ಐದನೇ ವರ್ಷದಲ್ಲಿ ತನ್ನ ಗಂಡನ ಮನೆಯಲ್ಲಿ ಉದ್ಯಾಪನೆಯನ್ನು ಮಾಡಬೇಕು. ಈ ಒಂದು ವ್ರತದ ಆಚರಣೆಯಿಂದ ಸ್ತ್ರೀಯರಿಗೆ ಸೌಭಾಗ್ಯ ವೃದ್ಧಿಯಾಗುತ್ತೆ ಅಂತ ಈ ಒಂದು ಶಾಸ್ತ್ರ ನಮ್ಮ ಶಾಸ್ತ್ರದಲ್ಲಿ ಹೇಳುತ್ತೆ. ಬೆಳಗ್ಗೆ ಬೇಗನೆ ಎದ್ದು ಮಂಗಳ ಸ್ನಾನವನ್ನು ಮಾಡಿ ಪೂಜಾ ಸ್ಥಳಗಳಲ್ಲಿ ರಂಗವಲ್ಲಿಗಳಿಂದ ಪೀಠವನ್ನು ಅಲಂಕರಿಸಿ ಆ ಒಂದು ಮನೆಯ ಮೇಲೆ ಕುಂಕುಮವನ್ನು ಹಾಕಿ ಅಥವಾ ಒಂದು ಕೆಂಪು ಬಟ್ಟೆ ಅಥವಾ ಒಂದು ಶುದ್ಧ ಬಟ್ಟೆಯನ್ನು ಹಾಕಿ ಅಲ್ಲಿ ಮಧ್ಯದಲ್ಲಿ ಬೆಲ್ಲದ ಅಚ್ಚುಗಳನ್ನು ಹರಿದ್ರ ಗೌರಿಯನ್ನು ಇಟ್ಟು ಕೊಬ್ಬರಿ ಬಟ್ಲು, ಅಡಿಕೆ, ತಾಂಬೂಲ, ಫಲ, ದರ್ಪಣಗಳನ್ನು ಇರಿಸಿ ದೀಪ ಸ್ತಂಭಗಳನ್ನು ಇಟ್ಟು ದೀಪವನ್ನು ಹಚ್ಚಿ ಪೂಜೆಗೆ ಸಿದ್ಧವನ್ನು ಮಾಡಿಕೊಂಡು ಕೂತ್ಕೊಳ್ಬೇಕು. ಆನಂತರ ಏತದ್ವಂತ ಪ್ರಥಮೆ ವರ್ಷೇ ಮಾತೃಗೃಹೇ ಕರ್ತವ್ಯಂ ತಥೋ ಭರ್ತೃ ಗೃಹೇ ಪೂರ್ಣೇ ತುಧ್ಯಾಪನಂ ಕ್ರಮಾತ ಅಂತ ಅಂದರೆ ಪ್ರಥಮ ವರ್ಷ ತಾಯಿ ಮನೆಯಲ್ಲಿ ಈ ವ್ರತವನ್ನು ಪ್ರಾರಂಭ ಮಾಡಿ ಐದು ವರ್ಷ ಕಳೆದ ನಂತರ ಪತಿಯ ಗೃಹದಲ್ಲಿ ಉದ್ಯಾಪನೆಯನ್ನು ಮಾಡಬೇಕು. ಇನ್ನು ಮುಖ್ಯವಾದ ಒಂದು ಮಾಹಿತಿ ಅಥವಾ ಪರಿಹಾರ ಅಂತ ಅಂದರೆ ಈ ಒಂದು ಮಂಗಳ ಗೌರಿಯ ವ್ರತವನ್ನು ಮಾಡುವಂಥವರು ಪ್ರತಿಯೊಬ್ಬರು ಇದನ್ನು ಮಾಡಬೇಕು. ಹೌದು ಸ್ನೇಹಿತರೆ, ಮಂಗಳ ಗೌರಿಯ ವ್ರತವನ್ನು ಮಾಡುವಂಥವ್ರು ಪ್ರತಿಯೊಬ್ಬರು ಈ ಒಂದು ನಿಯಮವನ್ನು ಪಾಲಿಸಬೇಕು. ಏನಂತ ಅಂದರೆ ಹದಿನಾರು ತಂಬಿಟ್ಟಿನ ದೀಪಗಳನ್ನು ಮಾಡಿ ಒಂದು ತಟ್ಟೆಯಲ್ಲಿ ಇಟ್ಕೊಳ್ಬೇಕು. ಆ ದೀಪಕ್ಕೆ ಸಾಧ್ಯ ಆದರೆ ತುಪ್ಪ ಅಥವಾ ಎಣ್ಣೆಯನ್ನು ಹಾಕಿ ದೀಪವನ್ನು ಹೊತ್ತಿಸ್ಬೇಕು. ಆ ಒಂದು ಪ್ಲೇಟ್ನಲ್ಲಿ ಇರುವಂತಹ ದೀಪಗಳಿಂದ ತಾಯಿಗೆ ಅಂದರೆ ಮಂಗಳ ಗೌರಿಗೆ ಆರತಿಯನ್ನು ಮಾಡಬೇಕು. ಆನಂತರ ಒಂದು ತಟ್ಟೆಯ ತಳಭಾಗಕ್ಕೆ ಅಥವಾ ಅಂದರೆ ಒಂದು ಬೇರೆ ತಟ್ಟೆಯನ್ನು ತೆಗೆದುಕೊಳ್ಬೇಕು. ಆ ಒಂದು ತಟ್ಟೆಯ ತಳಭಾಗಕ್ಕೆ ಒಂದು ಸ್ವಲ್ಪ ತುಪ್ಪವನ್ನು ಸವರಬೇಕು. ಆ ಒಂದು ತಟ್ಟೆಯನ್ನು ನಾವು ಏನು ತಂಬಿಟ್ಟಿನ ದೀಪಗಳನ್ನು ಹಚ್ಚಿರ್ತೀವಲ್ವ, ಆ ಒಂದು ದೀಪದ ಮೇಲೆ ಹಿಡಿದ್ರೆ ಆ ದೀಪದ ಒಂದು ಹೊಗೆ ಅಥವಾ ಕಾಡಿಗೆ ಆ ಒಂದು ಪ್ಲೇಟ್ಗೆ ಅಂಟ್ಕೊಳ್ಳುತ್ತೆ. ಆ ಒಂದು ಕಾಡಿಗೆಯನ್ನು ನಾವೇನು ಮಾಡಬೇಕು ಅಂದರೆ, ಬಂದಿರತಕ್ಕಂಥ ಅಂದರೆ ನಾವು ಮುತ್ತೈದೆಯರನ್ನು ಕರೆದಿರ್ತೀವಲ್ವ, ಅವರನ್ನು ಕ ಕರೆದಂತಹ ಮುತ್ತೈದೆಯರಿಗೆ ಆ ಒಂದು ಕಾಡಿಗೆಯನ್ನು ಹಚ್ಚಬೇಕು. ಆನಂತರ ಅದೇ ಕಾಡಿಗೆಯನ್ನು ಮೊದಲು ನಾವು ಮಂಗಳ ಗೌರಿಗೆ ಅರ್ಪಿಸಿ, ಅಂದರೆ ಮಂಗಳ ಗೌರಿಗೆ ಆ ಒಂದು ಕೆನ್ನೆಯ ಭಾಗಕ್ಕೆ ಆ ಒಂದು ಕಪ್ಪನ್ನು ಅಥವಾ ಕಾಡಿಗೆಯನ್ನು ಹಚ್ಚಿ ಆನಂತರ ಮುತ್ತೈದೆಯರಿಗೆ ಕೊಟ್ಟು ಆನಂತರ ನಾವು ಕೂಡ ಆ ಒಂದು ಕಾಡಿಗೆಯನ್ನು ಧಾರಣೆ ಮಾಡಬೇಕು. ಇಷ್ಟು ಈ ಒಂದು ಪರಿಹಾರವನ್ನು ಯಾರೇ ಆಗಲಿ ಪೂಜೆ ಮಾಡ್ತಕ್ಕಂಥವ್ರು ಪರಿ ಪ್ರತಿಯೊಬ್ಬರು ಮಾಡಬೇಕು. ಇನ್ನು ಮುಖ್ಯವಾಗಿ ಮಂಗಳ ಗೌರಿಯ ಒಂದು ನಾಮಾರ್ಚನೆಯನ್ನು ಪ್ರತಿಯೊಬ್ಬರು ಮಾಡಬೇಕು. ಈ ಒಂದು ನಾಮ ಪೂಜೆಯಲ್ಲಿ ದೇವಿಯ ಒಂದು ನಾಮಗಳನ್ನು ಹೇಳ್ತಾ ಹೂಗಳಿಂದ ಅರ್ಚನೆ ಮಾಡಬಹುದು, ಅಥವಾ ಸಾಧ್ಯ ಆಗದಿದ್ದರೆ ಹಾಗೆ ದೇವಿಯ ಒಂದು ಪೂಜೆಯ ಮುಂದೆ ಕೈಯನ್ನು ಮುಗಿದು ಈ ಒಂದು ನಾಮಗಳನ್ನು ನೀವು ಹೇಳ್ಕೊಳ್ಬಹುದು. ನಾನು ಈಗಲೇ ಹೇಳಿದ ಹಾಗೆ ನಿಮಗೆ ಈ ನಾಮಗಳನ್ನು ನನಗೆ ಹಾಕಲಿಕ್ಕೆ ಆಗಲಿಲ್ಲ, ಅದಕ್ಕಾಗಿ ಹೇಳ್ತಾ ಇದ್ದೀನಿ. ನೀವು ಕೇಳಿ ಅಥವಾ ಬರೆದಿಟ್ಕೊಂಡು ನೀವು ಕೂಡ ಸ್ವತಃ ಹೇಳ್ಕೊಳ್ಬಹುದು. ಈಗ ಓಂ ಶ್ರೀ ಸರ್ವಮಂಗಳಾಯೇ ನಮಃ, ಓಂ ದುರ್ಗಾಯೇ ನಮಃ, ಓಂ ಪಾರ್ವತ್ಯೈ ನಮಃ, ಓಂ ರುದ್ರಾನೇ ನಮಃ, ಓಂ ಬ್ರಹ್ಮಾನ್ಯೈ ನಮಃ, ಓಂ ಲೋಕಜನನ್ಯೈ ನಮಃ, ಓಂ ಶಿವಾಯೇ ನಮಃ, ಓಂ ಭಗವತ್ಯೈ ನಮಃ, ಓಂ ಸರಸ್ವತೇ ನಮಃ, ಓಂ ಅಪರ್ಣಾಯೇ ನಮಃ, ಓಂ ಚಂಡಿಕಾಯೇ ನಮಃ, ಓಂ ಚಂಡಾಯೇ ನಮಃ, ಓಂ ಅಸುರನಿಷೂದಿನೇ ನಮಃ, ಓಂ ವ್ಯೋಮರೂಪಾಯೇ ನಮಃ, ಓಂ ಮಂದಗಾಮಿನ್ಯೈ ನಮಃ, ಓಂ ಸರ್ವಭಾರನಭೂಷಿತಾಯೇ ನಮಃ, ಓಂ ಕದಂಬವಾಸಿನೇ ನಮಃ, ಓಂ ಮೃಡಾನ್ಯೈ ನಮಃ, ಓಂ ಪರಾಶಕ್ತೈ ನಮಃ, ಓಂ ಪರಮೋದಾರಾಯೇ ನಮಃ, ಓಂ ಮಾಹೇಶ್ವರ್ಯೈ ನಮಃ, ಓಂ ಶಿವದಾತ್ರೇ ನಮಃ, ಓಂ ವೀರಶಕ್ತ್ಯೈ ನಮಃ, ಓಂ ಚೈತನ್ಯರೂಪಾಯೇ ನಮಃ, ಓಂ ವ್ಯೋಮಕೇಶೈ ನಮಃ, ಓಂ ಮಹಾದೇವೇ ನಮಃ, ಓಂ ಶಾರದಾಂಬಾಯೇ ನಮಃ, ಓಂ ಶಾಸ್ತ್ರರೂಪಿಣೇ ನಮಃ, ಓಂ ಗಾಯತ್ರೈ ನಮಃ. ಓಂ ಸಾವಿತ್ರೈ ನಮಃ. ಓಂ ವ್ಯಾಹೃತ್ಯೈ ನಮಃ. ಓಂ ಸಂಧ್ಯಾಯೇ ನಮಃ. ಓಂ ಭಕ್ತದಾಯಿನೇ ನಮಃ. ಓಂ ಕಲ್ಯಾಣನಿಲಯಾಯೇ ನಮಃ. ಓಂ ಲಾವಣ್ಯರೂಪಾಯೇ ನಮಃ. ಓಂ ಮಂಗಳಗೌರ್ಯೈ ನಮಃ. ಓಂ ಕೋಮಲಾಯೇ ನಮಃ. ಓಂ ಕಾಲದೋಷಹರಾಯೇ ನಮಃ. ಓಂ ಲಲಿತಾಯೇ ನಮಃ. ಓಂ ಮಹೋದ್ಯಮಾಯೇ ನಮಃ. ಓಂ ಭವಾನ್ಯೈ ನಮಃ. ಓಂ ಮಹಾಲಕ್ಷ್ಮ್ಯೈ ನಮಃ. ಓಂ ಶ್ರೀ ಮಂಗಳದೇವತಾಯೇ ನಮಃ. ಇತಿ ನಾಮಪೂಜಾಂ ಸಮರ್ಪಯಾಮಿ. ಸ್ನೇಹಿತರೆ, ಈ ಒಂದು ನಲವತ್ತ್ಮೂರು ಅಥವಾ ನಲವತ್ತ್ನಾಲ್ಕು ನಾಮಗಳನ್ನು ಹೇಳಿಕೊಂಡು ಇದರ ಮುಂದೆ ನೀವು ಲಲಿತಾ ಸಹಸ್ರನಾಮಗಳನ್ನು ಹೇಳ್ಕೊಳ್ಬಹುದು ಅಥವಾ ಲಲಿತಾ ತ್ರಿಶತಿ ನಾಮಗಳನ್ನು ಹೇಳ್ಕೊಳ್ಬಹುದು ಮತ್ತು ನಿಮ್ಮ ಇಷ್ಟಾನುಸಾರವಾಗಿ ಪೂಜೆಯನ್ನು ಮಾಡ್ಕೊಳ್ಬಹುದು. ಸ್ನೇಹಿತರೆ, ಈ ಒಂದು ವಿಡಿಯೋ ಪ್ರತಿಯೊಬ್ಬರಿಗೂ ಹೆಲ್ಪ್ ಆಗಿದೆ ಅಂದ್ಕೊಳ್ತೀನಿ. ವಿಡಿಯೋ ಹೆಲ್ಪ್ ಆಗಿದ್ದರೆ ವಿಡಿಯೋನ ಲೈಕ್ ಮಾಡಿ ಮತ್ತು ತಪ್ಪದೇ ಪ್ರತಿಯೊಬ್ಬರು ಈ ಒಂದೆರಡು ಮೂರು ನಿಯಮಗಳನ್ನು ಪಾಲನೆ ಮಾಡಿ. ನೀವು ಮಾಡ್ತಕ್ಕಂಥ ಒಂದು ಪೂಜೆಗೆ ಅಥವಾ ಮಾಡಿರುವಂತಹ ಪೂಜೆಗೆ ತಕ್ಕ ಪ್ರತಿಫಲ ಸಿಗುತ್ತೆ ಅಂತ ಹೇಳ್ತೀನಿ. ಮತ್ತೆ ಒಳ್ಳೆಯ ವಿಡಿಯೋ ಮೂಲಕ ಸಿಗ್ತೀನಿ. ಹೋಗಿ ಬರ್ತೀನಿ. ಬಾಯ್.